ನೂರ ಹದಿನೇಳನೇ ಜನ್ಮದಿನಾಚರಣೆಯ ಅಂಗವಾಗಿ ಬಾಬು ಜಗಜೀವನ್ ರಾಮ್ ಜಯಂತಿಯ ಜಯಂತಿಗೆ ಆಗಮಿಸಿರುವಂತಹ ಮಾನ್ಯ ದಕ್ಷ ಮತ್ತು ಪ್ರಾಮಾಣಿಕ ಅಧಿಕಾರಿಯಾದಂತಹ ಶ್ರೀಯುತ ಶ್ರೀನಿವಾಸ್ ನಾಯಕ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮ ಪರವಾಗಿ, ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಕಚೇರಿ ಅಧ್ಯಕ್ಷರಾದಂತಹ ಶ್ರೀಮತಿ ಮಂಜುಳಾ ಮೇಡಮ್ ಅವರು ಬಂದಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮ ಪರವಾಗಿ, ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಕೃಷ್ಣಣ್ಣ ಅವರು ಬಂದಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮ ಪರವಾಗಿ, ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಅದೇ ರೀತಿ ಹಿರಿಯರು ಆದಂತಹ ಲಕ್ಷ್ಮಣ್ಣ ಅವರು ಬಂದಿದ್ದಾರೆ. ಅವರು ಕೂಡ ಈ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಚಂದ್ರಕಲಾ ಮೇಡಮ್ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ಈ ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ಅದೇ ರೀತಿ ಎಲ್ಲರೂ ಕಚೇರಿ ಸಿಬ್ಬಂದಿಯವರು ಮತ್ತು ನೀವು ಹೊಸ ವಾರ್ಡನ್ಗಳು ಎಲ್ಲರೂ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಎಲ್ಲರಿಗೂ ಸರ್ವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಸ್ವಾಗತವನ್ನು ಬಯ ಬಯಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಈ ಒಂದು ಬಾಬು ಜಗಜೀವನ್ ರಾಮ್
ಎಲ್ಲರಿಗೂ ಬಾಬು ಜಗಜೀವನ್ ಎಲ್ಲರಿಗೂ ಡಾಕ್ಟರ್ ಹಸಿರು ಕ್ರಾಂತಿ ಹರಿಕಾರ ನಮ್ಮ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿಯ ನೂರ ಹದಿನೇಳನೇ ಜಯಂತಿಯ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ, ಇಂದು ಮಾನ್ಯ ತಾಲೂಕು ಆಡಳಿತ ಅವರ ತಹಶೀಲ್ದಾರ್ ಅವರ ಆದೇಶದ ಮೇರೆಗೆ ಇವತ್ತು ನಮ್ಮ ಎಲ್ಲರಿಗೂ ಗೊತ್ತಿರೋಂಗೆ ಲೋಕಸಭಾ ಒಂದು ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಒಂದು ಎಲ್ಲ ಅವ್ರ ಆದೇಶದ ಮೇರೆಗೆ ಅವರು ಎಲ್ಲರೂ ಎಲ್ಲ ಕಚೇರಿಗಳಲ್ಲಿ, ಎಲ್ಲ ತಾಲೂಕು ಮಟ್ಟದ ಕಚೇರಿಗಳಲ್ಲಿ ಒಂದು ಸಾಂಕೇತಿಕವಾಗಿ ಅರ್ಥಪೂರ್ಣವಾಗಿ ಆಚರಿಸಬೇಕಂತ ಮಾಡಿದ ಆದೇಶ ಮಾಡಿದ ಮೇರೆಗೆ ನಾವು ಸಹ ನಮ್ಮ ಇಲಾಖೆಯಲ್ಲಿ, ನಮ್ಮ ಕಚೇರಿಯಲ್ಲಿ ಒಂದು ಸಾಂಕೇತಿಕವಾಗಿ ಎಲ್ಲ ಕಚೇರಿ ಸಿಬ್ಬಂದಿಗಳು, ವಾರ್ಡನ್ಗಳು ಎಲ್ಲರೂ ಬಂದು ನಾವು ಕಚೇರಿಯಲ್ಲಿ ಮಾಡ್ಕೊತಾ ಇದ್ದೀವಿ. ಎಲ್ಲರಿಗೂ ನೂರ ಹದಿನೇಳನೇ ಜನ್ಮದಿನದ ಶುಭಾಶಯ ಕೋರ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಜನ್ಮದಿನಾಚರಣೆಯ ಎಲ್ಲರಿಗೂ ಶುಭವನ್ನು ಕೋರಿದಂತಹ ಮಾನ್ಯ ಶ್ರೀಯುತ ಸಹಾಯಕ ನಿರ್ದೇಶಕರಂತ ಶ್ರೀನಿವಾಸ್ ನಾಯಕ್ ಸರ್ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮವನ್ನು ಕುರಿತು ನಾಲ್ಕು ಮಾತಾಡಬೇಕಂತೇಳಿ ಶ್ರೀಯುತ ಕೃಷ್ಣಣ್ಣ ಎನ್ ಕೃಷ್ಣಣ್ಣ ಅವರಿಗೆ ಕೇಳ್ಕೊತಾ ಇದ್ದೀನಿ.
ಆತ್ಮೀಯರೇ, ನೂರ ಹದಿನೇಳನೇ ಜಯಂತಿಯನ್ನು ಈ ದೇಶದ ಅಪ್ರತಿಮ ನಾಯಕ, ಹಸಿರು ಕ್ರಾಂತಿಯ ಹರಿಕಾರ ಮತ್ತು ಈ ದೇಶದ ಕಂಡಂಥ ಮಾಜಿ ಉಪ ಪ್ರಧಾನಮಂತ್ರಿಗಳಾದಂಥ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೇಳನೇ ಜಯಂತಿಯ ಜಯಂತಿ ಪ್ರಯುಕ್ತ ತಮ್ಮೆಲ್ಲರಿಗೂ ಆದರದ ಸ್ವಾಗತವನ್ನು ಬಯಸ್ತೀನಿ. ಬಾಬು ಜಗಜೀವನ್ ರಾಮ್ ಅವರು ಸ್ವಾತಂತ್ರ್ಯ ಪೂರ್ವದಿಂದ ಸ್ವಾತಂತ್ರ್ಯದ ನಂತರದವರೆಗೂ ಸಹ ಸುಮಾರು ಕಾಲು ಶತಮಾನಗಳ ಕಾಲ, ಅಂದರೆ ಇಪ್ಪತ್ತೈದು ವರ್ಷಗಳ ಕಾಲ ಎಂಟು ಖಾತೆಗಳನ್ನು ಕೇಂದ್ರ ಸರ್ಕಾರದಲ್ಲಿ ನಿರ್ವಹಿಸಿರುವಂಥ ಕೀರ್ತಿ ಬಾಬು ಜಗಜೀವನ್ ರಾಮ್ ಅವರಿಗೆ ಸೇರುತ್ತದೆ. ಅದೇ ರೀತಿಯಾಗಿ ಜಗಜೀವನ್ ರಾಮ್ ಅವರ ಕಾಲಘಟ್ಟದಲ್ಲಿ ಸುಮಾರು ಅನೇಕ ನಮ್ಮ ದೇಶಕ್ಕೆ ಒಂದು ಕೂಲಿಗೆ ಸಿಗೋದೇ ಇರತಕ್ಕಂಥ ಪರಿಸ್ಥಿತಿ ಮತ್ತು ಗಂಜಿ ಕೇಂದ್ರಗಳನ್ನು ತೆಗೆದಂಥ ಪರಿಸ್ಥಿತಿ. ಸ್ವಾತಂತ್ರ್ಯ ಬಂದ ಮೇಲೆ ಈ ದೇಶದಲ್ಲಿ ಇದ್ದಂಥ ಒಟ್ಟು ಜನಸಂಖ್ಯೆ ಮೂವತ್ತ್ಮೂರು ಕೋಟಿ. ಮೂವತ್ತ್ಮೂರು ಕೋಟಿ ಜನಸಂಖ್ಯೆಗೂ ಸಹ ಆವಾಗ ತುಂಬ ಊಟಕ್ಕೆ ಹಾಹಾಕಾರ ಆಗಿತ್ತು. ಅಂಥ ಸಂದರ್ಭದಲ್ಲಿ ಹೊಸ ತಳಿಗಳನ್ನು ಬೇರೆ ದೇಶಗಳಿಂದ ತಂದು ಹೊಸ ಹೊಸ ರಸಗೊಬ್ಬರಗಳನ್ನು ತಯಾರಿಸಿ ಅಂಥ ಒಂದು ಉತ್ತಮವಾದಂಥ ವ್ಯವಸಾಯ ಉತ್ಪನ್ನವನ್ನು ಪ್ರ ವೃದ್ಧಿಗೊಳಿಸಿ ಅವರು ಇವತ್ತು ಸಹ ಇಪ್ಪತ್ತೈದು ವರ್ಷಗಳ ಕಾಲ ಅವರು ಕೇಂದ್ರ ಸಂಪುಟದಲ್ಲಿ ಸಚಿವರಾಗಿದ್ದಾಗ ಅವರು ಬೇರೆ ಒಬ್ಬ I A S ಅಧಿಕಾರಿಗಳು ತನ್ನ ಫೈಲನ್ನು ನೋಡ್ತಾ ಇದ್ದರು. ಆದರೆ ಜಗಜೀವನ್ ರಾಮ್ ಅವರು ಯಾವುದೇ ಆಪ್ತ ಸಹಾಯಕರ ಒಂದು ನೆರವಿಲ್ಲದೆ ಪ್ರತಿಯೊಂದು ಫೈಲನ್ನು ಸ್ವತಃ ಅವರೇ ಖುದ್ದು ನೋಡಿ ಆ ಫೈಲ್ಗೆ ಪರಿಹಾರ ಕಂಡುಹಿಡಿತಕ್ಕಂಥ ದಾಖಲೆ ಇವತ್ತಿಗೂ ಅದನ್ನು ಯಾರೂ ಮುರಿದಿಲ್ಲ. ಆ ದಾಖಲೆ ಇವರಿಗೆ ಸೇರ್ತದೆ. ಹಂಗಾಗಿ ಜಗಜೀವನ್ ರಾಮ್ ಅವರ ಜಯಂತಿಯನ್ನು ನಾವು ಇವತ್ತು ಮಾಡ್ತಾ ಇರೋದು ಮತ್ತು ವಿಶೇಷವಾಗಿ ನಮ್ಮ ಇಲಾಖೆ ಶೋಷಿತರ ಮತ್ತು ಬಡವರ ದೀನದಲಿತರ ಪರವಾಗಿರ್ತಕ್ಕಂಥ ಇಲಾಖೆಯ ವತಿಯಿಂದ ನಾವು ಇವರ ಮಹಾನುಭಾವರ ಒಂದು ಓ ಜಯಂತಿಯನ್ನು ಮಾಡ್ತಾ ಇರೋದು ನಮಗೆ ಹೆಮ್ಮೆ ಅಂತ ಅನಿಸ್ತದೆ. ಹಂಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿದ್ದು ನಮ್ಮ ಸಹಾಯಕ ನಿರ್ದೇಶಕರಾದಂಥ ಶ್ರೀನಿವಾಸ ನಾಯ್ಕರವರು ನಮಗೆ ಮಾರ್ಗದರ್ಶಕಗಳನ್ನು ಕೊಟ್ಟು ಉತ್ತಮವಾಗಿ, ಸರಳವಾಗಿ ಮತ್ತು ಇದು ನೀತಿ ಸಂಹಿತೆ ಜಾರಿ ಇರೋದರಿಂದ ನಮ್ಮ ಎಲ್ಲ ಇಲಾಖೆಗಳಲ್ಲೂ ಸಹ ಈ ಒಂದು ಕಾರ್ಯಕ್ರಮನ ಸರಳವಾಗಿ ಆಚರಿಸಬೇಕು ಅಂತ ನಿಯಮ ಇರೋದರಿಂದ ನಾವು ಇಲ್ಲಿ ಸರಳವಾಗಿ ಆಚರಿಸ್ತಾ ಇದ್ದೀವಿ. ಹಂಗಾಗಿ ಯಾರೇ ಇದನ್ನು ಅನ್ಯಥಾ ಭಾವಿಸಬಾರ್ದಂತಲೂ ಸಹ ನಾವು ಇದನ್ನು ವಿನಂತಿ ಮಾಡ್ಕೊಳ್ತಾ ನನ್ನ ಮಾತನ್ನು ವಿರಾಮ ಕೊಡ್ತೇನೆ.
ಹರಿಕಾರರಂಥ ಶ್ರೀಯುತ ಬಾಬು ಜಗಜೀವನ ರಾಮ್ ಅವರ ಕುರಿತು ಮಾತುಗಳನ್ನು ನೀಡಿದಂತಹ ಶ್ರೀಯುತ ಎನ್ ಕೃಷ್ಣಣ್ಣ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಈ ಒಂದು ಸ ಶುಭ ಸಂದರ್ಭದಲ್ಲಿ ನಮ್ಮ ಕಚೇರಿ ಅಧ್ಯಕ್ಷರಾದಂಥ ಮಂಜುಳಾ ಮೇಡಮ್ ಅವರು ಎರಡು ಮಾತು ಆಡಬೇಕಂತ ಅವರಲ್ಲಿ ಕೇಳ್ಕೊತೇನೆ.
ಡಾಕ್ಟರ್ ಬಾಬು ಜಗಜೀವನ್ ರಾಮರವರ ನೂರ ಹದಿನೇಳನೇ ಜಯಂತಿ ದಿವಸ ಈ ಏನು ಲೋಕಸಭಾ ಚುನಾವಣೆ ಪ್ರಯುಕ್ತ ನೀತಿ ಸಂಹಿತೆ ಜಾರಿಯಲ್ಲಿರೋದ್ರಿಂದ ನಾವೆಲ್ಲ ಈಗ ಸರಳವಾಗಿ ಆಚರಿಸೋದಕ್ಕೆ ತಹಶೀಲ್ದಾರ್ ಅವರು ಆದೇಶ ಹೊರಡಿಸಿರ್ತಾರೆ. ಅದೇ ರೀತಿಯಾಗಿ ನಮ್ಮ ಇಲಾಖೆ ಎಲ್ಲ ವಿದ್ಯಾರ್ಥಿ ನಿಲಯಗಳಲ್ಲಿ ಮತ್ತು ವಸತಿ ನಿಲಯಗಳಲ್ಲೂ ಸಹ ಸಾಂಕೇತಿಕವಾಗಿ ಆಚರಿಸಬೇಕು ಅಂತ ತಹಶೀಲ್ದಾರ್ ಅವರು ಆದೇಶ ಹೊರಡಿಸಿರೋದ್ರಿಂದ ಈಗೆಲ್ಲರೂ ಬೆಳಗ್ಗೆನೇ ಬಂದು ಕಚೇರಿಯಲ್ಲಿ ಸರಳವಾಗಿ ಆಚರಿಸಿ ಹೋಗ್ತಾ ಇರೋದ್ರಿಂದ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸ್ತೀನಿ.
ಶುಭ ಶುಭ ಎಲ್ಲರಿಗೂ ಶುಭವನ್ನು ಕೋರಿದಂಥ ಕಚೇರಿ ಅಧ್ಯಕ್ಷರಾದಂಥ ಮಂಜುಳಾ ಮೇಡಮ್ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಇನ್ಯಾರು
ಯಾರು ಮಾತಾಡೋದು?
ಇನ್ಯಾರು ಮಾತಾಡ್ತೀರಾ?
ಹಾಂ ಹ್ಞೂ ಮಾತಾಡ.
ಪ್ರಭು ಬ್ರದರ್ ಅವರು ನಾಲ್ಕು ಮಾತುಗಳಾಡಬೇಕಂತ ಅವ್ರು ಕೇಳ್ಕೊತಾರೆ.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ ನೂರ ಹದಿನೇಳನೆಯ ಜನ್ಮ ದಿನಾಚರಣೆ ಪ್ರಯುಕ್ತ ಸಭೆಯಲ್ಲಿ ಪಾಲ್ಗೊಂಡಂಥ ನನಗೆ ಯಾವತ್ತೂ ಮಾರ್ಗದರ್ಶಕರಾದ ಸಹಾಯಕ ನಿರ್ದೇಶಕರಾದ ಶ್ರೀಯುತ ಶ್ರೀನಿವಾಸ್ ನಾಯಕ್ ಸರ್ ಅವರೇ ಹಾಗೂ ಎಲ್ಲ ಹಿರಿಯ ವಾರ್ಡನ್ ಸರ್ ಅವರೇ, ಕಚೇರಿಯ ಮ್ಯಾನೇಜರ್ ಮೇಡಮ್ ಅವರೇ ಹಾಗೂ ನನ್ನ ಸಹೋದ್ಯೋಗಿ ಮಿತ್ರರೇ, ಇಂದು ನೂರ ಹದಿನೇಳನೆಯ ಈ ಒಂದು ಜನ್ಮ ದಿನಾಚರಣೆಯ ಸಭೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ನಾವು ಮುಖ್ಯವಾಗಿ ನೆನೆಸಬೇಕಾಗಿದ್ದೇನಪ್ಪ ಅಂತಂದರೆ, ಆಗಲೇ ಕೃಷ್ಣಪ್ಪ ಸರ್ ಹೇಳಿದರು, ಶೋಷಿತ ವರ್ಗಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ಎರಡು ಕಣ್ಣುಗಳಿದ್ದಂಗೆ ಅಂತ. ಅವ್ರ ಅಕ್ಷರಶಃ ಸತ್ಯ ಅದು. ಯಾಕಂದರೆ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ದಿನಾಚರಣೆಯನ್ನು ಮಾತ್ ಮಾ ಆಚರಿಸ್ತೇವೆ, ಆದರೆ ಅವ್ರ ತತ್ವಾದರ್ಶಗಳನ್ನು ಮತ್ತು ಅವರು ರೂಢಿಸಿಕೊಂಡು ಬಂದಂಥ ಸಿದ್ಧಾಂತವನ್ನು ನಾವು ಆ ಕ್ಷಣಿಕ ಆಚರಣೆ ಮಾಡೋದಕ್ಕಿಂತ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ನೋಡಿ, ಯಾವೊಬ್ಬ ವ್ಯಕ್ತಿ ಜೀವನದಲ್ಲಿ ಪೆಟ್ಟನ್ನು ತಿಂತಾನ ಅವನು ಹಂಡ್ರೆಡ್ ಪರ್ಸೆಂಟ್ ಬೆಳಕಿಗೆ ಬರ್ತಾನೆ ಮತ್ತು ಬೆಳಗ್ತಾನೆ. ಯಾಕಂದರೆ ಒಂದು ಸಂದರ್ಭದಲ್ಲಿ ಬಾಬು ಜಗಜೀವನ್ ರಾಮ್ ಬಾಲ್ಯದಲ್ಲಿದ್ದಾಗ ಒಂದು ಶಾಲೆಯಲ್ಲಿ ನಡೆದಂಥ ಒಂದು ಘಟನೆಯನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅವತ್ತು ಅಂದರೆ ಕೆಲವು ಎಪ್ಪತ್ತು ಎಂಬತ್ತು ವರ್ಷಗಳ ಹಿಂದೆ, ಸೊ ಭಾರತಕ್ಕೆ ಸ್ವಾತಂತ್ರ್ಯ ಸಿಗೋಕ್ಕಿಂತ ಮುಂಚೆ ಏನಾಗಿತ್ತಪ್ಪ ಅಂತಂದರೆ, ಶೋಷಿತ ವರ್ಗ ಭಾಳಷ್ಟು ಶೋಷಣೆಗೆ ಒಳಗಾಗ್ತಾ ಇದ್ದರು. ಅಂಥ ಒಂದು ಸಂದರ್ಭದಲ್ಲಿ ಏನಾಯಿತು ಅಂದರೆ, ಶಾಲೆಯಲ್ಲಿ ಕುಡಿಯುವ ನೀರು ಕುಡಿಯುವಂಥ ಸಂದರ್ಭ ಬರುತ್ತೆ. ಅಲ್ಲಿ ಏನಾಗುತ್ತೆ ಅಂದರೆ, ಒಂದು ಮಡಕೆಯಲ್ಲಿ ನೀರನ್ನು ತುಂಬಿಟ್ಟಿರ್ತಾರೆ, ಅದು ಹಿಂದೂಗಳಿಗೆ ಮೀಸಲಾಗಿರುತ್ತೆ. ಇನ್ನೊಂದು ಮಡಿಕೆಯಲ್ಲಿ ಮುಸ್ಲಿಂ ವರ್ಗ ನೀರು ಕುಡಿಬೇಕು ಅಂತ ಒಂದು ಆದೇಶ ಆಗಿರುತ್ತೆ ಶಾಲೆಯಲ್ಲಿ.